ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ ಹೃನ್ಮಂದರದಲ್ಲಿ ಸ್ಮರಿಸಿಕೊಂಡು ಬಸವಾದಿ ಶಿವಶರಣರೆಲ್ಲರನ್ನು ನೆನೆಯುತ್ತಾ ಈ ಕ್ಷೇತ್ರದ ಒಡೆಯರಾಗಿರುವಂತಹ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳನ್ನ ನಮಸ್ಕರಿಸಿ ಹಾಗೂ ಪೂಜ್ಯರಾದ ಶಿವಬಸವ ಮಹಾಸ್ವಾಮಿಗಳರನ್ನು ಕೂಡ ನಮಸ್ಕರಿಸಿ ಈ ಗುರುಗಳ ಸಾನ್ನಿಧ್ಯದಲ್ಲಿ, ಈ ಸತ್ಸಂಗದಲ್ಲಿ, ಶಿವಾನುಭವದಲ್ಲಿ ಕೂಡಿರುವಂತಹ ಎಲ್ಲ ಶರಣೆಯರೇ, ಶರಣರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದಿನಾಲು ನಾವು ಎರಡು ಹೊತ್ತು ಪೂಜ್ಯರ ಅಮೃತವಾಣಿಯನ್ನ ಕೇಳ್ತಾ ಬಂದಿದ್ದೇವೆ. ಇವತ್ತಿನ ದಿನ ಗುರುಗಳೊಂದು ಬೇರೆ ಒಂದು ಮೀಟಿಂಗ್ನಲ್ಲಿರೋದ್ರಿಂದ ನಾನು ಒಂದೆರಡು ಮಾತನಾಡಲು ಬಯಸ್ತಾ ಇದ್ದೇನೆ. ನಿಜವಾಗಿಯೂ ನಾವೆಲ್ಲರೂ ಭಾಗ್ಯವಂತರು ಅಂತ ಅನಿಸ್ತಾ ಇದೆ. ಒಬ್ಬ ಉತ್ತಮ ಗುರುವಿನ ಒಂದು ಸಾನ್ನಿಧ್ಯ ಮತ್ತು ಅವರ ಸಂಘ ಸಿಗುವುದು ಇವತ್ತಿನ ಕಾಲದಲ್ಲಿ ತುಂಬಾ ಕಠಿಣವಾಗಿದೆ. ಯಾಕೆಂತಂದ್ರೆ ಇಲ್ಲಿ ಗುರುಗಳು ಕೇವಲ ಶರೀರಕ್ಕಷ್ಟೇ ವೈದ್ಯರಲ್ಲ, ನಮ್ಮ ಮನಸ್ಸಿಗೂ ಅವರು ವೈದ್ಯರಿದ್ದಾರೆ. ಮತ್ತು ಅಗಾಧವಾದ ಜ್ಞಾನವನ್ನು ಪಡೆದಿರುವಂತಹ ಮತ್ತು ಅನುಭವವನ್ನು ಹೊಂದಿರುವಂತಹ ಗುರುಗಳು ನಮ್ಮೆಲ್ಲರಿಗೂ ದೊರೆತಿದ್ದು ನಮ್ಮೆಲ್ಲರ ಭಾಗ್ಯನೇ. ಯಾಕೆ ಅಂತಂದ್ರೆ ಮನುಷ್ಯನು ಆನಂದವಾಗಿ ಬದುಕಬೇಕು, ಸುಖವಾಗಿ ಬದುಕಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾನೆ. ಪ್ರತಿಯೊಬ್ಬರ ಇಚ್ಛೆ ಏನಿದೆಯಪ್ಪ ಅಂತಂದ್ರೆ ಯಾರೂ ದುಃಖದಲ್ಲಿ ಬದುಕಬೇಕು ಅಂತ ಹೇಳಿ ಅನಿಸೋದಿಲ್ಲ ಯಾರಿಗೂ ಕೂಡ.
ಎಲ್ಲರೂ ಸುಖವಾಗಿಯೇ ಬದುಕಬೇಕು ಅಂತೀವಿ, ಖುಷಿಯಾಗಿರ್ಬೇಕು ಅಂತಂತೀವಿ, ಆನಂದವಾಗಿ ನಾವು ಬದುಕಬೇಕು ಅಂತ ಪ್ರತಿಯೊಬ್ಬರ ಆಸೆ ಇರುತ್ತೆ. ಮತ್ತು ಮಾನವನ ಮೂಲ ಉದ್ದೇಶ, ಮಾನವನ ನೈಸರ್ಗಿಕ ಗುಣನೂ ಕೂಡ ಅದೇ ಇದೆ, ಆನಂದವಾಗಿ ಬದುಕ್ತಕ್ಕಂಥದ್ದು, ಖುಷಿಯಾಗಿ ಬದುಕ್ತಕ್ಕಂಥದ್ದು ನಮ್ಮ ಮೂಲ ಗುಣ. ಆದರೆ ಮನುಷ್ಯ ಅನೇಕ ಆಸೆ ಆಮಿಷಗಳಿಗೆ ಒಳಗಾಗಿ ನಮ್ಮ ಮೂಲ ಗುಣವನ್ನ ಮರೆತು ನಾವು ದುಃಖಕ್ಕೆ ಗುರಿಯಾಗಿದ್ದೇವೆ. ಇಂಥದ್ದು ದುಃಖ ದೂರ ಆಗ್ಬೇಕಪ್ಪ ಅಂತಂದ್ರೆ ನಮ್ಮ ಹಿರಿಯರು ಹೇಳಿದ ಹಾಗೆ ಮೊದಲು ನಾವು ಏನ್ ಮಾಡ್ಬೇಕು ಅಂತಂದ್ರೆ ಒಳ್ಳೆಯವರ ಸಹವಾಸವನ್ನ ಮಾಡಬೇಕು. ಸರ್ವಜ್ಞ ಹೇಳಿದ ಹಾಗೆ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ ಸರ್ವಜ್ಞ ಹೇಳ್ತಾನೆ. ಬಸವಣ್ಣನವರು ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ ಅಂತ ಬಸವಣ್ಣವರು ಹೇಳ್ತಾರೆ. ಮತ್ತೊಬ್ಬ ಸುಭಾಷಿತಕಾರ ಹೇಳ್ತಾರೆ ಹಿಂದಿಯಲ್ಲಿ, ಜೈಸೆ ಸಂಘ ವೈಸೇ ರಂಗ ಅಂತ ಹೇಳ್ತಾರೆ. ಅಂದ್ರೆ ನಾವು ಒಳ್ಳೆಯ ಸಹವಾಸ ಮಾಡಿದೀವಿ ಅಂತಂದ್ರೆ ನಾವು ಆರಾಮವಾಗಿ ಬದುಕಿದೀವಿ ಅಂತ. ಸಿದ್ದೇಶ್ವರ ಅಪ್ಪಗಳು ಒಂದ್ ಕಡೆ ಹೇಳ್ತಾ ಇದ್ರು, ನೀವೆಲ್ಲ ಆರಾಮಾಗಿರ್ಬೇಕಾದ್ರ ಯಾರು ಆರಾಮವಾಗಿ ಅದಾರ ಅವರ ಗೆಳತನ ಮಾಡ್ರಿ ಅಂತ ಹೇಳ್ತಿದ್ರು ಅವ್ರು. ಎಂತ ಮಾತು ನೋಡ್ರಿ, ಸರಳ ಭಾಷೆ ಒಳಗೆ ಹೇಳಿದ್ರು ಅವ್ರು. ಅದನ್ನೇ ಶಂಕರಾಚಾರ್ಯರು ಕೂಡ ಒಂದ್ ಕಡೆ ಹೇಳ್ತಾರೆ, ಸತ್ಸಂಗವನ್ನ ಮಾಡಬೇಕು ನಾವಂತ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಿಂತತ್ವಂ, ನಿಶ್ಚಿಂತತ್ವಂ ಜೀವನ್ ಮುಕ್ತ ಅಂತ. ಜೀವನದ ಮುಕ್ತಿ ಎಲ್ಲಿದೆ ಅಂತಂದ್ರೆ ಸತ್ಸಂಗದಿಂದ ಅದು ಶುರು ಆಗ್ತೈತೆ ಅಂತ. ಸತ್ಸಂಗ ಅಂತಂದ್ರೆ ಒಳ್ಳೆಯವರ ಸಂಘ, ಬಲ್ಲವರ ಸಂಘ, ಅನುಭಾವಿಗಳ ಸಂಘ, ಗುರುಗಳ ಸಂಘ ನಾವು ಮಾಡಿದೀವಿ ಅಂತಂದ್ರೆ ಸತ್ಸಂಗತ್ವೇ ನಿಸ್ಸಂಗತ್ವಂ. ಸತ್ಸಂಗ ಮಾಡ್ತಾ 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 ನಾವು ನಿಸ್ಸಂಗಿಗಳಾಗ್ತೀವಿ. ನಾವು ಒಬ್ಬರೇ ಇದ್ರೂ ಕೂಡ ಆರಾಮವಾಗಿರ್ತೀವಿ ಅಂತ. ಒಳ್ಳೆಯವರ ಸಹವಾಸ ಮಾಡಿ ಮಾಡಿ ನಮ್ಮ ಮನಸ್ಥಿತಿ ಹೆಂಗ್ ತಯಾರಾಗ್ತೈತಿ ಅಂತಂದ್ರೆ ನಾವು ಒಬ್ಬರೇ ಕುಳಿತರು ಕೂಡ ನಾವು ಆನಂದವಾಗಿನೇ ಇರ್ತೀವಂತ. ಯಾಕಂತಂದ್ರೆ ಮನುಷ್ಯ ಏಕಾಂತದಲ್ಲಿ ಕಳೆಯುವುದು ಬಹಳ ಕಠಿಣ ಅಂತ. ಅನೇಕ ವಿಚಾರಗಳು ಮನುಷ್ಯನಿಗೆ ಕಾಡ್ತಾ ಇರ್ತವೆ.
ಒಬ್ಬನೇ ಕುಂತು ಕುಂತು ತುಂಬಾ ಬೋರ್ ಆಗಿದೆ ಅಂತ ನೋಡ್ರಿ. ಯಾರಾದ್ರೂ ಬೇಕು ಅಂತ ಅನಿಸ್ಥಿತಿ ಜೊತೆಗೆ ಮಾತಾಡೋದಕ್ಕೆ. ಆದ್ರೆ ಸತ್ಸಂಗ ಮಾಡೋದ್ರಿಂದ ನೀವು ಏಕಾಂತದಲ್ಲಿನೂ ಕೂಡ ಸುಖಿಗಳಾಗಿರ್ತೀರಿ, ಯಾವುದೇ ದುಃಖ ಇರೋದಿಲ್ಲ. ಆದ್ರೆ ಅದರ ಮೊದಲನೇ ಮೆಟ್ಟಿಲಪ್ಪ ಅಂತಂದ್ರೆ ಸತ್ಸಂಗ ಮಾಡ್ತಕ್ಕಂಥದ್ದು. ನಮ್ಮೆಲ್ಲಾ ಶರಣರು, ದಾರ್ಶನಿಕರು ಕೂಡ ಅದೇ ಮಾತನ್ನ ಹೇಳ್ತಾರೆ. ಹಿಂದೆ ಅನೇಕ ವರ್ಷಗಳಿಂದ ಋಷಿ ಮುನಿಗಳು ಆ ಸತ್ಸಂಗವನ್ನ ನಡೆಸ್ತಾ ಇದ್ರು. ಶರಣರು ಅನುಭವ ಮಂಟಪದಲ್ಲಿ ಎಂಥ ದೊಡ್ಡ ಕ್ರಾಂತಿ ಅಂತಂದ್ರೆ ಅದರ ಹೆಸರೇ ಇದೆ, ಅನುಭಾವಿಗಳ ಕ್ರಾಂತಿ ಅಂತ. ಅದಕ್ಕೆ ಅನುಭಾವಿಗಳ ಕ್ರಾಂತಿ, ಶೂರರ ವೀರರ ಕ್ರಾಂತಿ ಅಲ್ಲ ಅದು, ರಾಜ ಮಹಾರಾಜರ ಯುದ್ಧದ ಕ್ರಾಂತಿ ಅಲ್ಲ ಅದು. ಅನುಭಾವಿಗಳು ತಮ್ಮ ಜೀವನದಲ್ಲಿ ಕಂಡುಂಡ ಸತ್ಯವನ್ನ ಚರ್ಚೆ ಮಾಡ್ತಕ್ಕಂತಹ ಅನುಭವ ಮಂಟಪದಲ್ಲಿ ಸರ್ವ ಸ್ವತಂತ್ರರಾಗಿ ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಅಲ್ಲಿ ಯಾರು ಕೂಡ ಮೇಲಲ್ಲ ಕೀಳಲ್ಲ, ಜ್ಞಾನದಿಂದ ದೊಡ್ಡವರು, ಆಚಾರದಿಂದ ವಿಚಾರದಿಂದ ದೊಡ್ಡವರು. ಈ ವಿಶ್ವದಲ್ಲಿನೇ 12ನೇ ಶತಮಾನದ ಆ ಅನುಭವ ಮಂಟಪದ ಘಟನೆ ಏನಿದೆ ಅದು ಮಾನವ ಇತಿಹಾಸದಲ್ಲೇನೆ ಬಹಳ ಅದ್ಭುತವಾಗಿರ್ತಕ್ಕಂಥ ಘಟನೆ ಅದು. ಅದು ಬಸವಣ್ಣನವರಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂಥದ್ದು. ಅದಕ್ಕೆ ಜಗತ್ತಿನ ಮೊಟ್ಟ ಮೊದಲು ಶ್ರಮಿಕರ, ದುಡಿಯುವವರ, ಅನುಭಾವಿಗಳ, ಮಹಾನುಭಾವಿಗಳ, ಶರಣರ, ಶರಣಿಯರ ಪಾರ್ಲಿಮೆಂಟ್ ಅಂತ ಕರೀತಾ ಇದ್ದಾರೆ ಇದಕ್ಕೆ, ಅನುಭವ ಮಂಟಪಕ್ಕೆ. ಅಲ್ಲಿ ಸ್ವಚ್ಛಂದವಾಗಿ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇದ್ದರು, ವಚನ ಸಂವಿಧಾನವನ್ನ ಬರಿತಾ ಇದ್ರು. ಮನುಷ್ಯ ಹೆಂಗ್ ಬದುಕಬೇಕು, ಹುಟ್ಟಿನಿಂದ ಸಾಯುವವರೆಗೂ ಯಾವ ರೀತಿ ಬದುಕಬೇಕು. ಅದಕ್ಕೆ ಸಿದ್ದರಾಮೇಶ್ವರರು ತಮ್ಮ ವಚನದಲ್ಲಿ ಹೇಳ್ತಾರೆ, ಬಸವಣ್ಣ ನಮ್ಮನ್ನ ಏನೇನು ಕಲಿಸ್ದಪ್ಪ ಅಂತಂದ್ರೆ, ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ. ನೋಡ್ರಿ ಎಂಥ ಮಾತು ಹೇಳ್ತಾರ ಅವ್ರು. ನಾವ್ ಹೆಂಗ ಮಾತಾಡಬೇಕು ಅಂತ ನಮ್ಗೆ ಗೊತ್ತಿರ್ಲಿಲ್ಲ, ನಾವ್ ಯಾವ ರೀತಿ ನುಡಿಬೇಕು, ಯಾವ ರೀತಿ ಮಾತನಾಡಬೇಕು, ಮತ್ತು ಹೇಗೆ ನಾವು ಉಡುಗೆ ತೊಡುಗೆಗಳನ್ನ ಹಾಕೊಳ್ಬೇಕು, ಯಾವ ರೀತಿ ನಾವು ಊಟ ಮಾಡಬೇಕು, ಏನನ್ನ ಊಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು, ಯಾವಾಗ ಊಟ ಮಾಡಬೇಕು ಅನ್ನುವಂಥ ವಿಷಯ ಇರ್ಬೋದು.
ಆಮೇಲೆ ವೈಚಾರಿಕ ಸ್ವಾತಂತ್ರ್ಯವನ್ನು ಅವರು ಕೊಡ್ತಾರೆ. ಅಲ್ಲಿ 12ನೇ ಶತಮಾನಕ್ಕಿಂತ ಮುಂಚೆ ಶೂದ್ರ ಅತಿಶೂದ್ರರಿಗೆ ಜ್ಞಾನವನ್ನ ಸಂಪಾದನೆ ಮಾಡುವಂತಹ ಅಧಿಕಾರ ಇರಲಿಲ್ಲ, ಧನ ಸಂಗ್ರಹ ಮಾಡುವಂತಹ ಅಧಿಕಾರ ಇರಲಿಲ್ಲ, ಶಸ್ತ್ರವನ್ನ ಹಿಡಿಯುವಂತಹ ಅಧಿಕಾರ ಇರಲಿಲ್ಲ, ಶಾಸ್ತ್ರವನ್ನು ಓದುವಂತಹ ಅಧಿಕಾರ ಇರಲಿಲ್ಲ. ಇವೆಲ್ಲದರಿಂದ ವಂಚಿತರಾಗಿರುವಂತಹ ಆ ಸಮಯ, ಅದರ ಒಂದು ವಾಸ್ತವದಲ್ಲಿ ಒಂದು ಉದಾಹರಣೆ ವರ್ತಮಾನದಲ್ಲಿ ನಿಮ್ಗೆ ಹೇಳಬೇಕಾದರೆ, ಮೊನ್ನೆ ನಡೆದಿರುವಂತಹ ಘಟನೆ, ಉತ್ತರ ಪ್ರದೇಶದಲ್ಲಿ ಒಬ್ಬ ಯಾದವ ಸಮಾಜದ ವ್ಯಕ್ತಿ ಭಾಗವತ ಕತೆ ಹೇಳಿದ್ರನ್ನೇ ಅವನ ತಲೆ ಬೋಳಿಸಿ ಅವನ ಮೇಲೆ ಮೂತ್ರ ಸಿಂಪಡಣೆ ಮಾಡಿ ಶಿಕ್ಷೆಯನ್ನ ಕೊಡ್ತಾರೆ. ಯಾಕಂತಂದ್ರೆ ಕಥೆ ಓದ್ತಕ್ಕ, ಭಾಗವತ್ ಕಥೆ ಓದುವ ಅಧಿಕಾರ ನಿನಗಿಲ್ಲ ಅಂತ ಹೇಳಿ. ಇವತ್ತು 21ನೇ ಶತಮಾನದಲ್ಲಿ ಆಧುನಿಕ ಜಗತ್ತಿನಲ್ಲಿ ಸಂವಿಧಾನ ಇರುವಂತಹ ದೇಶದಲ್ಲಿ ಇಂತಹ ಸ್ಥಿತಿ ಇರಬೇಕಾದರೆ 12ನೇ ಶತಮಾನದಲ್ಲಿ ಎಂತಹ ಸ್ಥಿತಿ ಇರಬಹುದು ಅಂತ ನಾವು ಕಲ್ಪನೆ ಮಾಡ್ಕೊಳ್ಬೇಕು. ಹೆಣ್ಣಿಗೆ ಸಮಾನವಾದ ಸ್ಥಾನ ಇಲ್ಲದೆ ಹೆಣ್ಣು ನರಕದ ದ್ವಾರ, ಹೆಣ್ಣು ಪ್ರಾಣಿಗಿಂತಲೂ ಕಡೆಯವಳು ಅನ್ನುವಂಥ ವಿಚಾರ ಒಂದ್ ಕಡೆ ತುಳಸಿದಾಸ ಶ್ರೀರಾಮಚರಿತ ಮಾನಸ ಅಂತ ಹೇಳಿ ಒಂದು ರಾಮಾಯಣ ಬರೀತಾರೆ. ಅದರ ಒಂದು ಶ್ಲೋಕ ಇದೆ, ಢೋಲ ಗವಾರ ಶೂದ್ರ ಪಶುನಾರಿ ಸಕಲ ತಾಡನಿಕೆ ಅಧಿಕಾರಿ. ಢೋಲ ಗವಾರ ಶೂದ್ರ ಪಶು ನಾರಿ ಸಕಲ ತಾಡನಿಕೆ ಅಧಿಕಾರಿ ಅಂತಂದ್ರೆ, ಢೋಲ ಅಂತಂದ್ರೆ ಒಂದು ನಗಾರಿ, ನಾವು ಬಾರಿಸ್ತಕ್ಕಂಥದ್ದೇನಿದೆ ಅದಕ್ಕೆ ಢೋಲ್ ಅಂತಾರೆ. ಆ ಢೋಲನ್ನ ಯಾವಾಗಲೂ ಬಡಿತಾನೆ ಇರ್ಬೇಕಂತೆ, ಬಡಿದಾಗ ಮಾತ್ರ ಅದು ಶಬ್ದ ಮಾಡುತ್ತೆ. ಗವಾರ ಅಂತಂದ್ರೆ ದಡ್ಡ, ಪೆದ್ದ, ದಡ್ಡನನ್ನು ಕೂಡ ಹೊಡಿತಾನೆ ಇರ್ಬೇಕಂತ. ಆ ಹೊಡಿಸ್ಕೊಳ್ತಕ್ಕಂಥದ್ದು ಅವನ ಅಧಿಕಾರ ಅಂತೆ. ಅದು ನಗಾರಿ ಬಡಿಸ್ಕೊಳ್ತಕ್ಕಂಥದ್ದು ಅದು ಅಧಿಕಾರ ಅಂತೆ. ಢೋಲ ಗವಾರ ಶೂದ್ರ, ಶೂದ್ರ ಅಂತಂದ್ರೆ ಚಾತುರ್ವರ್ಣದಲ್ಲಿ ಕಟ್ಟ ಕಡೆಯ ವರ್ಣದನಾಗಿರ್ತಕ್ಕಂಥವನು.
ಅವನು ಕೂಡ ಶಿಕ್ಷೆಗೆ ಒಳಗಾಗ್ತಕ್ಕಂಥದ್ದು ಅವನ ಅಧಿಕಾರ, ಹೊಡೆಸ್ಕೊಳ್ತಕ್ಕಂಥದ್ದು ಅವನ ಅಧಿಕಾರ. ಶೂದ್ರ, ಅದಾದ ಮೇಲೆ ಪಶು ಅಂದ್ರೆ ದನಗಳು, ದನಗಳನ್ನು ಕೂಡ ಹೊಡಿತಾನೆ ಇರ್ಬೇಕಂತ, ಅದು ಹೊಡೆಸ್ಕೊಳ್ತಕ್ಕಂಥದ್ದು ಅವುಗಳ ಅಧಿಕಾರ ಅಂತ. ನೋಡ್ರಿ ಇಲ್ಲಿ ಏನ್ ಹೇಳಿದ್ರು, ಢೋಲ, ಗವಾರ, ಶೂದ್ರ, ಪಶು, ಆದ್ಮೇಲೆ ಕೊನೆಗೆ ಏನ್ ಹೇಳಿದ್ರು ಅವರು? ನಾರಿ. ಎಲ್ಲಕ್ಕಿಂತ ಕೆಳಗೆ ಹೆಣ್ಣನ್ನ ಇಟ್ರಲ್ಲಿ. ಆ ಜಾತಿ ಹೆಣ್ಣ, ಈ ಜಾತಿ ಹೆಣ್ಣ, ಆ ವರ್ಣದ ಹೆಣ್ಣು, ಈ ವರ್ಣದ ಹೆಣ್ಣು, ಬ್ರಾಹ್ಮಣ ಹೆಣ್ಣು, ಕ್ಷತ್ರಿಯ ಹೆಣ್ಣು ಅನ್ಲಿಲ್ಲ. ಹೆಣ್ಣು ಅವಳು ಯಾವುದೇ ವರ್ಣದವಳಾಗಿರ್ಬೋದು. ಢೋಲ, ಗವಾರ, ಶೂದ್ರ, ಪಶು, ನಾರಿ, ಅವಳಿಗೂ ಕೂಡ ಒಂದು ಅಧಿಕಾರ ಇದೆ. ಯಾವ ಅಧಿಕಾರಪ್ಪ ಅಂತಂದ್ರೆ ಒದೆ ತಿನ್ನತಕ್ಕಂಥ ಅಧಿಕಾರ, ಹೊಡೆಸಿಕೊಳ್ಳುವಂತ ಅಧಿಕಾರ. ಇದು ತುಳಸಿದಾಸ ಶ್ರೀರಾಮಚರಿತ ಮಾನಸದಲ್ಲಿ ಬರೆದಿರುವಂತಹ ಒಂದು ದೋಹೆ. ಡೋಲ ಗವಾರ ಶೂದ್ರ ಪಶು ನಾರಿ ಸಕಲ ತಾಡನಕ್ಕೆ ಅಧಿಕಾರಿ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಮನುಸ್ಮೃತಿಯ ಪ್ರಕಾರ ಇವರೆಲ್ಲರಿಗೆ ಎಂಥ ಅಧಿಕಾರ ಕೊಟ್ಟಿದ್ರು ಅಂತಂದ್ರೆ ತಾಡನದ ಅಧಿಕಾರ, ಶಿಕ್ಷೆಗೆ ಒಳಗಾಗ್ತಕ್ಕಂಥ ಅಧಿಕಾರ, ಇದು ಒಂದು ಅಧಿಕಾರ. ಗುಲಾಮರಾಗಿ ಬದುಕುವುದು ಒಂದು ಅಧಿಕಾರವೇ ಅಂತ ಭಯಾನಕ ಸಾಮಾಜಿಕ ವ್ಯವಸ್ಥೆ, ಒಂದು ಧಾರ್ಮಿಕ ವ್ಯವಸ್ಥೆ 12ನೇ ಶತಮಾನದ ಪೂರ್ವದಲ್ಲಿ ನಮ್ಮ ದೇಶದಲ್ಲಿತ್ತು. ಅಂತಹ ಒಂದು ಸ್ಥಿತಿಯಲ್ಲಿ ಬಸವಣ್ಣನವರು ಯುಗ ಪುರುಷರಾಗಿ ಹುಟ್ಟಿ ಬಂದು ಮಹಾನ್ ಸಾಮಾಜಿಕ ಕ್ರಾಂತಿ, ಸಮಾಜೋ ಧಾರ್ಮಿಕ ಕ್ರಾಂತಿ ಅಂತ ಕರೀತಾರೆ ಅದಕ್ಕೆ. ಬಸವಣ್ಣನವರ ಕ್ರಾಂತಿ ಸಮಾಜೋ ಧಾರ್ಮಿಕ, ಕೇವಲ ಸಾಮಾಜಿಕವಲ್ಲ ಅಥವಾ ಕೇವಲ ಧಾರ್ಮಿಕವಲ್ಲ, ಸೋಶಿಯೋ ರಿಲಿಜಿಯಸ್. ಎಷ್ಟೋ ಧರ್ಮವಂತರು ಧಾರ್ಮಿಕ ಕ್ರಾಂತಿಗಳನ್ನ ಮಾಡಿರ್ತಕ್ಕಂಥ ನಮಗೆ ಸಿಗ್ತಾರೆ. ಆದ್ರೆ ಬಸವಣ್ಣನವರು ಅನೇಕ ಕ್ಷೇತ್ರಗಳಲ್ಲಿ ಅವರು ಕ್ರಾಂತಿಯನ್ನ ಮಾಡಿದ್ದಾರೆ. ಮೊನ್ನೆ ಒಬ್ಬರು ಸ್ವಾಮೀಜಿಯವರು ಹೇಳ್ತಾ ಇದ್ರು, 1913ರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಅನ್ನುವಂಥ ಪತ್ರಿಕೆಯಲ್ಲಿ ಅವಾಗೇ ಬರೆದಿರಂತ, ಬಸವಣ್ಣನವರ ಪ್ರಥಮ ಜಯಂತಿ ಆಚರಣೆ ಮಾಡುವಾಗ, ಒಬ್ಬೊಬ್ಬರು ಒಂದೊಂದೇ ಕ್ರಾಂತಿ ಮಾಡಿದರೆ ಬಸವಣ್ಣನವರು ಸಮಗ್ರ ಕ್ರಾಂತಿಯನ್ನ ಮಾಡಿದ್ರಂತ. ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಆರ್ಥಿಕ ಮತ್ತು ರಾಜಕೀಯ ಸಮಗ್ರ ಕ್ರಾಂತಿಯ ಹರಿಕಾರ ಅಂತ ಬಸವಣ್ಣವ್ರನ್ನ ಕರೀತಾರೆ. ಹೆಣ್ಣಿಗೆ ಸಮಾನವಾದ ಸ್ಥಾನ ಅಂದ್ರೆ ಲಿಂಗ ಭೇದವನ್ನು ಎಳಿತಕ್ಕಂಥದ್ದು, ವರ್ಗ ಭೇದ ಎಳಿತಕ್ಕಂಥದ್ದು, ವರ್ಣ ಭೇದ, ಜಾತಿ ಭೇದ, ಎಲ್ಲಾ ರೀತಿಯ ಭೇದಗಳನ್ನು ಅಳಿದು ನಾವೆಲ್ಲರೂ ಆ ಸಮಯದಲ್ಲಿ ಧಾರ್ಮಿಕ ಗುಲಾಮರಾಗಿ, ರಾಜಕೀಯ ಗುಲಾಮರಾಗಿ, ಆರ್ಥಿಕ ಗುಲಾಮರಾಗಿ, ಸಾಮಾಜಿಕ ಗುಲಾಮರಾಗಿ, ಅಲ್ಲದೇನೆ ಮಾನಸಿಕ ಗುಲಾಮರಾಗಿ ಬದುಕುವಂತ ಸ್ಥಿತಿ ಆ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿದ್ದಾಗ ಬಸವಣ್ಣನವರು ಕುವೆಂಪು ಅವರು ಹೇಳಿದ ಹಾಗೆ ಕಾರ್ತಿಕದ ಕತ್ತಲೆಯಲ್ಲಿ ಮೂಡಿ ಬಂದಿರುವಂತಹ ಸೂರ್ಯ ಅಂತ ಬಸವಣ್ಣ ಆಕಾಶ ದೀಪವಾಗಿ ಬಂದ, ಕತ್ತಲಲ್ಲಿ ಒಂದು ಬೆಳಕು. ಅಂಥ ಸಾಮಾಜಿಕ ದುರ್ವ್ಯವಸ್ಥೆಯಲ್ಲಿ ಬಸವಣ್ಣನವರು ಬಂದು ಎಲ್ಲಾ ಕಾಯಕ ವರ್ಗದ ಶರಣರನ್ನ ಜೊತೆಗೆ ಕರೆದುಕೊಂಡು ವಿಪ್ರರಿಂದ ಆದಿಯಾಗಿ ಅಂತ್ಯಜನವರೆಗೂ ಎಲ್ಲರನ್ನೂ ಕೂಡ ಅನುಭವ ಮಂಟಪದಲ್ಲಿ ಒಗ್ಗೂಡಿಸಿ ಸಂಘಟನೆಯನ್ನು ಮಾಡಿ ಮನುಷ್ಯನ ನಿಜವಾದ ಧರ್ಮ ಏನಿದೆ, ದಯವೇ ಧರ್ಮದ ಮೂಲವಯ್ಯ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಸದುವಿನವೇ ಸದಾಶಿವನ ಒಲಿಮೆಯ, ಇವನಾರವ ಎಂದೆನಿಸದೆ ಇವ ನಮ್ಮವ ಎಂದೆನಿಸಯ್ಯ, ವಿಶ್ವ ಮಾನವ ಪಥವನ್ನ ಬಸವಣ್ಣನವರು ನಮಗೆ ಆ ಸಮಯದಲ್ಲಿ ತೋರಿಸಿ ಎಲ್ಲಾ ರೀತಿಯಿಂದಲೂ ಸ್ವಾತಂತ್ರ್ಯ ನಮ್ಮನ್ನ ಗೊಳಿಸಿದರು. ಎಲ್ಲಾ ಬಂಧನಗಳಿಂದ ಅವರು ನಮ್ಮನ್ನ ಮುಕ್ತನಾಗಿಸಿದರು. ಅದಕ್ಕೆ ಬಸವಣ್ಣನವರನ್ನ ಎಲ್ಲವನ್ನ ಕಲಿಸಿದರು ಬಸವಣ್ಣನವರು ಅಂತ ಶರಣರು ಆ ಸಮಯದಲ್ಲಿ ಹೇಳಿದ್ದಾರೆ. ಅಂಥ ಒಂದು ಮಹಾನ್ ಚಳವಳಿಯ ಅನುಭಾವಿಗಳ ಕ್ರಾಂತಿಯ ಭಾಗ ನಾವಾಗಿದ್ದು, ಅದೇ ಒಂದು ಪರಂಪರೆ, ಅದೇ ಸಂಸ್ಕೃತಿಯನ್ನ ಈ Managundiಯ ಈ ನಿಸರ್ಗದ ಮಡಿಲಲ್ಲಿ ಪೂಜ್ಯ ಬಸವಾನಂದಪ್ಪ ಅವರು ತಮ್ಮ ಅರಿವಿನ ದೃಷ್ಟಿಯಿಂದ, ತಮ್ಮ ಜ್ಞಾನ ನೇತ್ರದಿಂದ, ಯಾಕಂದ್ರೆ ಎಷ್ಟೋ ಜನ ಕಣ್ಣಿದ್ದಿರ್ತಕ್ಕಂತಹ ಸ್ವಾಮಿಗಳಿಂದ ಆಗದಂತಹ ಕಾರ್ಯ ಅವರಿಲ್ಲಿ ಸಾಧಿಸಿ ತೋರಿಸಿದ್ದಾರೆ. ನಮ್ಮೆಲ್ಲ ಸ್ವಾಮಿಗಳಿಗೆ ಅವರು ಬಹಳ ದೊಡ್ಡ ಆದರ್ಶ. ಇಡೀ ನಾಡಿನ ಸ್ವಾಮೀಜಿಗಳು ಅವರಿಂದ ಕಲಿತಕ್ಕಂಥದ್ದು ತುಂಬಾನೇ ಇದೆ. ಅಧ್ಯಾತ್ಮ, ಶರಣರ ಅನುಭವ, ಅದರ ಜೊತೆಗೆ ಆರೋಗ್ಯ. ಶರಣರು ಹೇಳಿದ ಹಾಗೆ ಇದು ಪ್ರಸಾದ ಕಾಯ ಅಂತ ಹೇಳ್ತಾರೆ, ಇದು ಪ್ರಸಾದ ಅದ ಅಂತ ಹೇಳಿದ್ದಾರೆ. ಸುಮ್ಮನೆ ನಾವೆಲ್ಲರೂ ಪ್ರಸಾದ ಕಾಯ ಅಂತ ಹೇಳ್ತಾ ಇದ್ದೀವಿ, ಆದ್ರೆ ಅದನ್ನ ಪ್ರಸಾದ ಮಾಡ್ಕೊಳ್ತಾ ಇಲ್ಲ ನಾವು. ಅದನ್ನ ರೋಗದ ಕಾಯವನ್ನಾಗಿಸ್ಕೊಂಡೀವಿ ನಾವು.
ಅತಿ ಹೆಚ್ಚು ರೋಗಕ್ಕೆ ತುತ್ತಾಗ್ತಕ್ಕಂಥವ್ರು ಇವತ್ತಿನ ದಿನ ಧಾರ್ಮಿಕ ವ್ಯಕ್ತಿಗಳಿದ್ದಾರೆ. ನಾವು ಎಷ್ಟೋ ಧಾರ್ಮಿಕ ವ್ಯಕ್ತಿಗಳನ್ನು ನೋಡ್ತೀವಿ, ಅನೇಕ ರೋಗಗಳಲ್ಲಿ ಬಳಲ್ತಾ ಇದ್ದಾರೆ. ಇನ್ನೊಬ್ಬರಿಗೆ ಆರೋಗ್ಯದ ಮಾತನ್ನ ನಾವು ಆಡ್ತಾ ಇದ್ದೇವೆ, ಆದ್ರೆ ನಾವೇ ಆರೋಗ್ಯವಾಗಿಲ್ಲ. ವೈರಾಗ್ಯದ ಮಾತುಗಳನ್ನ ನಾವು ಆಡ್ತಾ ಇದ್ದೇವೆ, ನಾವೇ ವೈರಾಗಿಗಳಾಗಿಲ್ಲ. ಪಾಂಡಿತ್ಯವನ್ನ ಪ್ರದರ್ಶಿಸ್ತಾ ಇದ್ದೀವಿ ನಾವು, ಆದ್ರೆ ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನುವ ಹಾಗೆ ನಾವು ಬದುಕ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ಪೂಜ್ಯ ಬಸವಾನಂದಪ್ಪ ಅವರು ನಿಜವಾಗಲೂ ನಮ್ಮೆಲ್ಲರಿಗೂ ಆದರ್ಶರಾಗಿದ್ದಾರೆ. ಕೇವಲ ಸನ್ಯಾಸಿಗಳಿಗಷ್ಟೇ ಅಲ್ಲ, ಆರೋಗ್ಯಕರ ಬದುಕು ಹೇಗೆ ಬದುಕಬೇಕನ್ನತಕ್ಕಂಥ ವಿಚಾರದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಅವರು ಆದರ್ಶರಾಗಿದ್ದಾರೆ. ಅದಕ್ಕಾಗಿಯೇ ನಾನು ಮೊದಲ ಎರಡು ಸಲನೂ ಕೂಡ ಹೇಳಿದ್ದೇನೆ, ಇಲ್ಲಿ ಬಂದಾಗಿನಿಂದ ತುಂಬಾ ಖುಷಿ ಆಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇದೆ, ಒಳಗಿನ ಅನೇಕ ನಕಾರಾತ್ಮಕ ವಿಚಾರಗಳು ದೂರ ಆಗ್ತಾ ಇದ್ದಾವೆ. ಮಾನಸಿಕವಾಗಿ, ಶಾರೀರಿಕವಾಗಿ ಎಲ್ಲ ರೀತಿಯಿಂದಲೂ ಆರೋಗ್ಯವಾಗಿ ಬದುಕುವಂತಹ ಒಂದು ಮಾರ್ಗ ಇಲ್ಲಿ ದೊರೆತಂತಾಗಿದೆ. ಅದಕ್ಕೆ ನಾವೆಲ್ಲರೂ ಇಂಥ ಒಬ್ಬ ಗುರುಗಳ ಸಾನ್ನಿಧ್ಯದಲ್ಲಿ ಬಂದು ಇದರ ಸದುಪಯೋಗವನ್ನ ನಾವೆಲ್ಲರೂ ಮಾಡ್ಕೊಳ್ಬೇಕಾಗ್ತಾ ಇದೆ. ಆ ಒಂದು ಉದ್ದೇಶ ಇಟ್ಕೊಂಡು ನೀವೆಲ್ಲ ಬಂದಿರಿ. ಗುರುಗಳ ಮೇಲಿರುವಂತಹ ಒಂದು ಅಪಾರವಾದ ನಂಬಿಕೆ, ಶ್ರದ್ಧೆ ನಾವು ಇಡಬೇಕು. ಅದರ ಜೊತೆಗೆ ಅವರು ಹೇಳಿದ ಹಾಗೆ ಉಪಚಾರವನ್ನು ಕೂಡ ನಾವು ಚಾಚು ತಪ್ಪದೆ ಮಾಡ್ಕೊಂಡಿವಿ ಅಂತಂದ್ರೆ ನಾವಿಲ್ಲಿಂದ ಹೋದ ಮೇಲೆ ನಿಶ್ಚಯವಾಗಿ ಖುಷಿಯಿಂದ ನಾವು ಬದುಕ್ತೀವಿ ಅಂತ ನನಗನಿಸ್ತಾ ಇದೆ. ಮತ್ತು ಅವರು ಹೇಳಿರುವಂತ ವಿಚಾರಗಳನ್ನ ನಾವು ಜೀವನ ಪೂರ್ತಿ ನೆನಪಿಟ್ಟುಕೊಂಡು ಆಚರಣೆಯಲ್ಲಿ ಅಳವಡಿಸಿಕೊಂಡ್ರೆ ನಿಜವಾಗಿಯೂ ನಾವೆಲ್ಲರಿಗಿಂತಲೂ ಖುಷಿಯಾಗಿ ಬದುಕ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಅಂಥ ಒಂದು ಈ ಸತ್ಸಂಗದ ಪುಣ್ಯಕ್ಷೇತ್ರಕ್ಕೆ ನೀವೆಲ್ಲ ಬಂದಿರಿ ಅಂದ್ರೆ ನಿಮ್ಮದನ್ನು ಏನೋ ಒಂದು ಒಳ್ಳೆಯ ಸಮಯ, ಅದಕ್ಕೆ ನೀವು ಇಲ್ಲಿ ಬಂದಿರಿ. ನಾನು ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೆ ಬರ್ಬೇಕಂತೇಳಿ, ಆಗ್ತಾ ಇರ್ಲಿಲ್ಲ. ಅದಕ್ಕೂ ಒಂದು ಒಳ್ಳೆಯ ಕಾಲ ಬರಬೇಕು ಅಂತ ಅನಿಸ್ತಾ ಇದೆ. ನಮ್ಮ ಹಿಂದಿನ ಏನೋ ಒಂದು ಜಂಜಾಟ ಕಳ್ಕೊಳ್ಳೋ ಸಲುವಾಗಿ ನಾವಿಲ್ಲಿ ಬಂದೀವಿ ಅಂತ ಅನಿಸ್ತಾ ಇದೆ. ಇದರ ಸದುಪಯೋಗ ನಾವೆಲ್ಲರೂ ಪಡೆಯೋಣ, ಆ ಗುರುಗಳಲ್ಲಿ ನಾವು ಕೃತಜ್ಞರಾಗಿರೋಣ ಅನ್ನುವಂತಹ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.